ಹೇಳ್ರು.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತೇಳಿ ಮಿಸ್ಟರ್ ಎಂ ಪಿ.
ಚಿಕ್ಕಬಳ್ಳಾಪುರ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಗೆಲುವನ್ನ ಸಾಧಿಸಿದ್ದು ಶಾಸಕ ಪ್ರದೀಪ್ ಈಶ್ವರ್ಗೆ ತೀವ್ರ ಮುಖಭಂಗವಾಗಿದೆ.
ಅಲ್ಲಿ ಈ ಎಲೆಕ್ಟ್ರಾನ್ಸ್ ಎನರ್ಜಿನ ಕಳ್ಕೊಳ್ಳುತ್ತೆ, ಮತ್ತೆ adenosine diphosphate inorganic phosphate combined ಆಗಿ ಈ ಜಂಕ್ಷನ್ ಅಲ್ಲಿ ಇನ್ನೊಂದು ಎ ಟಿ ಪಿ ಬರುತ್ತೆ.
ಆರು ಜನ ಕ್ರಾಸ್ ಔಟ್ ಮಾಡಿದ್ದಾರೆ. ಆರು ಜನ ಯಾರು ಕ್ರಾಸ್ ಔಟ್ ಮಾಡಿದ್ರು? ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ನಾನು ಚಾಲೆಂಜ್ ಮಾಡಿದ್ದೆ, ಹದಿನೈದು ದಿನದಲ್ಲಿ ಕಿತ್ತು ಬಿಸಾಕ್ತೀನಿ ಅಂತ, ಕಿತ್ತು ಬಿಸಾಕ್ತೀನಿ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಫೋಟಾನ್ ಬಂದು ಕ್ಲೋರೋಫಿಲ್ ಎ ಸಿಕ್ಸ್ ಏಯ್ಟಿ ಮೇಲೆ ಬಿದ್ರು, ಎ ಸಿಕ್ಸ್ ನೈಂಟಿ ಮೇಲೆ ಬಿದ್ರು, ಅದು ತನ್ನ ಲೈಟ್ ಎನರ್ಜಿನ ಎ ಸೆವೆನ್ ಹಂಡ್ರೆಡ್ಗೆ ಕೊಡುತ್ತೆ.
ನೀವೆಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ.
ನಾನು ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೆ ಬಹಳ ಅಭಾರಿಯಾಗಿದ್ದೇನೆ. ಅವರ ಈ ರೀತಿಯ ಉಡಾಫೆ ಮಾತುಗಳು, ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ, ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ.
ಈ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಮುಖಭಂಗವನ್ನ ಅನುಭವಿಸುವಂತೆ ಆಯಿತು.
ಇವ್ರ ನಡೆಗೆ ಮುಂದುವರಿಬೇಕು, ಇವ್ರ ಡ್ಯಾನ್ಸಿಂಗೇ ಮಾಡಬೇಕು. ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರ್ಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ.
ಮತ್ತೆ ನಿಮ್ಮನ್ನೆಲ್ಲ ಕಾಲರ್ ಎಗರಾಕಂಗ್ ಮಾಡ್ತೀನಿ. ಒಬ್ಬ ಗಂಡ್ಸ್ ಎಮ್ ಎಲ್ ಎ ಆಗಿರೋದಂತ ಎಂ ಪಿಗೆ ಹೋಗಿ ಹೇಳಿ.
ಕಮಲ ಕಿಲಕಿಲ ಅಂದ್ರೆ ಆಪರೇಷನ್ ಕಮಲಕ್ಕೆ ಒಳಗಾಗಿರುವಂತಹ ಕಾಂಗ್ರೆಸ್ ವಿಲವಿಲ ಒದ್ದಾಡಿದ್ದಂತೂ ಸುಳ್ಳಲ್ಲ.
ಆದ ಎಲೆಕ್ಟ್ರಾನ್ಸ್ ಇಲ್ಲಿಗೆ ವಾಪಸ್ ಬಂದಿದ್ದಕ್ಕೆ ಸೈಕ್ಲಿಕ್ ಸೈಕ್ಲಿಕ್ ಫೋಟೋ ಫಾಸ್ಫೋರಿಲೇಷನ್.
ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮ್ಗಿಲ್ಲಪ್ಪ. ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮ್ಗಿಲ್ಲಪ್ಪ.
ಪ್ರದೀಪ್ ಈಶ್ವರ್ ನಿಮ್ಮೊಂದಿಗೆ.